ನವಮಿ, ಏ ನವಮಿ, ನಿಮ್ ಪಪ್ಪನ್ ಫೋಟೋಗೆ ನಮಸ್ಕಾರ ಮಾಡಿ ಹೋಗು, ಎಕ್ಸಾಮ್ ಇನ್ನೂ ಚೆನ್ನಾಗಾಗುತ್ತೆ ಗಡಿಬಿಡಿಯಲ್ಲೇ ಅಡುಗೆ ಮನೆಯಿಂದ ಕೂಗುತ್ತಲೇ ಹೇಳಿದರು ಸರಳಾ. ಆ ಅಮ್ಮ ಮಾಡ್ತೀನಿ ಎಂದು ಮತ್ತೆ ಚಪ್ಪಲಿ ಕಳಚಿ ಒಳಬಂದು ನಗುಮುಖ ಹೊತ್ತು ತೂಗುತ್ತಿದ್ದ ತನ್ನ ತಂದೆಯ ಫೋಟೋಗೆ ಕಣ್ಮುಚ್ಚಿ ಕೈಮುಗಿದು ನಿಂತಳು. ನೀ ಇರ್ಬೇಕಿತ್ತು ಪಪ್ಪಾ. ಪ್ರತಿ ಬಾರಿ ಅವಳ ಮನದ ಪ್ರಾರ್ಥನೆ ಒಂದೇ. ಹೋದವರು ತಿರುಗಿ ಬರಲಾರರು ಎಂಬ ಸತ್ಯ ತಿಳಿದು ನಿಟ್ಟುಸಿರು ಬಿಟ್ಟು ತನ್ನ ತಂದೆಯಂತೆಯೇ ಮುದ್ದಾಗಿ ಚಂದದ ನಗು ನಕ್ಕು ಮತ್ತೆ ಬ್ಯಾಗ್ ತೆಗೆದುಕೊಂಡು ಬಾಯ್ ಅಮ್ಮ ಎಂದು ಹೇಳುತ್ತಾ ಕಾಲೇಜಿಗೆ ಓಡಿದಳು ನವಮಿ. ನಕ್ಷು, ಲೇ ನಕ್ಷು ಎದ್ದೇಳೇ, ಮಧ್ಯಾಹ್ನ ಆದ್ರೂ ಸೋಮಾರಿ ಥರ ಮಲ್ಗೇ ಇರು, ನೀನ್ ಈಗ ಎದ್ದಿಲ್ಲ ಅಂದ್ರೆ ಬೀಳುತ್ತೆ ಒದೆ ನವಮಿ ಹೋದ ಮೇಲೆ ತನ್ನ ಕಿರಿ ಮಗಳನ್ನ ತರಾಟೆಗೆ ತೆಗೆದುಕೊಂಡರು ಸರಳಾ. ಮತ್ತೊಂದೈದು ನಿಮಿಷ ಕಳೆದರೂ ಮಗಳು ಎದ್ದು ಬರದ ಸೂಚನೆ ಕಾಣದಿದ್ದಾಗ ನಕ್ಷತ್ರಾ ಮತ್ತೊಮ್ಮೆ ಜೋರಾಗಿ ಕೂಗು ಹಾಕಿದರು. ತಡಬಡಿಸಿ ಹೊದಿಕೆ ಸರಿಸಿ ಮೇಲೆದ್ದಳು ನಕ್ಷತ್ರ. ತೂ ಏನಮ್ಮ ನೀನು ನಿದ್ದೆ ಮಾಡೋಕ್ಕೂ ಬಿಡಲ್ಲ ಎಂದು ಗೊಣಗುತ್ತಲೇ ಎದ್ದು ಹೊರಬಂದಳು. ರಜೆ ಇದ್ರೆ ಸಾಕು ನಿಂಗೆ ಹಾಳ್ ನಿದ್ದೆ ಮಾಡ್ತಾನೆ ಸಮಯ ಕಳೀತೀಯ, ಹೋಗಿ ಸ್ನಾನ ಮಾಡ್ಬಾ ಹೋಗು ತಿಂಡಿ ತಿನ್ನುವಂತೆ ಮಗಳನ್ನು ಗದರಿಕೊಂಡು ಕಾಳಜಿ ಮಾಡುವುದು ಈ ತಾಯಿ ಜೀವ. ಸರಿ ಅಮ್ಮ, ನಾನು ನನ್ನ ಫ್ರೆಂಡ್ ಕಂಬೈನ್ ಸ್ಟಡಿ ಮಾಡೋಕೆ ಶಾಲು ಮನೆಗೆ ಹೋಗ್ತಾ ಇದ್ದೀವಿ, ಸಂಜೆನೇ ಇನ್ ಬರೋದು ಎಂದು ಹೇಳುತ್ತಲೇ ಸ್ನಾನದ ಮನೆ ಹೊಕ್ಕಳು ನಕ್ಷತ್ರ. ಸರಿ ಕಣೆ ಹುಷಾರು, ಬೇಗ ಬಂದ್ಬಿಡು, ಸಂಜೆ ಲೇಟ್ ಮಾಡಬೇಡ, ಆಮೇಲೆ ಅದು ಇದು ಅಂತ ಲೇಟಾಗಿ ಬಂದು ಬೈಸ್ಕೋಬೇಡ ನೋಡು ಎಂದು ಹೇಳುತ್ತಲೇ ಮನೆ ಕೆಲಸಗಳನ್ನು ಮಾಡುತ್ತಿದ್ದರು. ನಕ್ಷತ್ರ ಸ್ನಾನ ಮುಗಿಸಿ ರೆಡಿಯಾಗಿ ಬಂದಾಗ ತಾವೇ ತಮ್ಮ ಕೈಯಾರೆ ಅವಳಿಗೂ ತಿನ್ನಿಸಿ ಕಳುಹಿಸಿಕೊಟ್ಟರು. ತನ್ನ ಇಬ್ಬರು ಮಕ್ಕಳು ಹೋದಮೇಲೆ ಅವರ ಬಗ್ಗೆ ಚಿಂತಿಸುತ್ತಾ ಮಿಕ್ಕಿದ ಕೆಲಸವನ್ನು ಮಾಡುವಲ್ಲಿ ನಿರತರಾದರು. ಸಂತೋಷ್ ಮತ್ತು ಸರಳಾ ಎಂಬ ದಂಪತಿಗಳ ದಾಂಪತ್ಯಕ್ಕೆ ಸಾಕ್ಷಿಯಾಗಿದ್ದವು ಎರಡು ಮುತ್ತುಗಳು ನವಮಿ, ನಕ್ಷತ್ರ. ನವಮಿ 5 ವರ್ಷದವಳಿದ್ದಾಗಲೇ ಅಕಾಲಿಕ ಮರಣ ಹೊಂದಿದ್ದರು ಸಂತೋಷ್ ಅವರು. ಇನ್ನು ಅವರ ಅಗಲಿಕೆಯಿಂದ ಚೇತರಿಸಿಕೊಂಡು ತನ್ನ ಇಬ್ಬರು ಮಕ್ಕಳನ್ನು ಕಪ್ಪೆಚಿಪ್ಪಿನೊಳಗೆ ಕಾಪಾಡುವಷ್ಟು ಮುದ್ದಾಗಿ ಸಾಕಿಕೊಂಡು ಬಂದಿದ್ದಾರೆ ಇಲ್ಲಿಯವರೆಗೂ ಸರಳಾ. ಆದರೆ ಇಲ್ಲಿಂದ? ಇದೇ ಅವರ ಮನದ ಚಿಂತೆಗೆ ಕಾರಣ. ತೀರಾ ಶ್ರೀಮಂತರೂ ಅಲ್ಲದ ಮಧ್ಯಮ ವರ್ಗದವರೂ ಅಲ್ಲದ ಸ್ಥಿತಿಯಲ್ಲಿದ್ದಾರೆ. ಮೂರಂತಸ್ತಿನ ಸ್ವಂತ ಮನೆ ಬೆಂಗಳೂರಿನಲ್ಲಿ ಸಂತೋಷ್ ಅವರು ಬದುಕಿದ್ದಾಗಲೇ ಕಟ್ಟಿಸಿದ್ದರು. ಈಗ ಅದರಲ್ಲಿ ಒಂದರಲ್ಲಿ ಇವರು, ಮತ್ತೆರಡು ಅಂತಸ್ತುಗಳನ್ನು ಬಾಡಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಬರುವ ಹಣದಿಂದಲೇ ಮಕ್ಕಳ ವಿದ್ಯಾಭ್ಯಾಸ, ಜೀವನ ಮತ್ತು ನವಮಿ ನಕ್ಷತ್ರ ಇಬ್ಬರೂ ಕಣ್ಣಲ್ಲಿ ನೋಡಿದ್ದು ಕಂಡಿದ್ದು ಕೇಳಿದ್ದು ಎಲ್ಲವನ್ನೂ ಇಲ್ಲ ಎನ್ನದೆ ಕೊಡಿಸಿಕೊಂಡು ಬಂದಿದ್ದಾರೆ. ಬೇರೆಯವರ ಮಕ್ಕಳನ್ನು ನೋಡಿ ತನ್ನ ಮಕ್ಕಳು ಕೊರಗಬಾರದು ಎಂಬ ಕಾರಣಕ್ಕೆ ಶ್ರೀಮಂತರ ಮಕ್ಕಳಂತೆ ಸಕಲ ಸೌಕರ್ಯಗಳನ್ನು ಬರುವ ಹಣದಿಂದಲೇ ನಿಭಾಯಿಸಿ ಮಕ್ಕಳನ್ನು ಸಂತೃಪ್ತಿಯಾಗಿ ನೋಡಿಕೊಂಡಿರುವ ತಾಯಿ ಸರಳಾ.
ಟೈಮ್ ಆಯಿತೆಂದು ತಿಂಡಿ ತಿನ್ನದೆ ಹೋದರೆ, ಇಲ್ಲ ಬಾಕ್ಸ್ ತೆಗೆದುಕೊಂಡು ಹೋಗುವುದು ಮರೆತು ಹೋದರೆ ಮಧ್ಯಾಹ್ನದ ಹೊತ್ತಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಕ್ಯಾರಿಯರ್ನಲ್ಲಿ ಹಾಕಿ ಕಾಲೇಜಿಗೆ ಹೋಗಿ ಊಟದ ಸಮಯಕ್ಕೆ ಸರಿಯಾಗಿ ಅಲ್ಲಿಯೇ ಮಕ್ಕಳಿಬ್ಬರಿಗೂ ಊಟ ಮಾಡಿಸಿ ಬರುವ ನಿಸ್ವಾರ್ಥ ತಾಯಿ ಇವರು. ಇನ್ನು ನವಮಿ BCom 5ನೇ ಸೆಮ್ ಎಕ್ಸಾಮ್ ಬರೆಯುವುದರಲ್ಲಿ ನಿರತ. ಈಗ ಈ ದಿನದ್ದು ಬಿಟ್ಟು ಇನ್ನೂ 5 ಎಕ್ಸಾಮ್ ಇವೆ ಅವಳಿಗೆ. ಮತ್ತೆ ನಕ್ಷತ್ರ ಈಗಿನ್ನೂ ಸೆಕೆಂಡ್ ಇಯರ್ PUC. Navami ತಾಯಿಯಂತೆ ತುಂಬಾನೇ ಮೃದು. ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ತಾಯಿಯ ಸೆರಗು ಹಿಡಿದು ಇನ್ನೂ ಓಡಾಡುವ ಮಗು ಅದು. ಓದು, ನಾಲೆಡ್ಜ್ ಇತರ ವಿಷಯಗಳಲ್ಲಿ ತುಂಬಾನೇ ಚುರುಕು. ಆದರೆ ಹೆಚ್ಚು ಜನರೊಡನೆ ಬೆರೆಯುವುದಿಲ್ಲ. ಬೈಕು, ಬಸ್ಸು ಇವುಗಳಲ್ಲಿ ಓಡಾಡುವುದು ಎಂದರೆ ಭಯ. ಇನ್ನು ಸ್ಕೂಲು ಕಾಲೇಜುಗಳ ಮನೆಯಿಂದ ತುಸು ದೂರದಲ್ಲಿದ್ದರೂ ನಡೆದುಕೊಂಡು ಓಡಾಡುತ್ತಿದ್ದಳು. ಇದನ್ನು ಹೊರತುಪಡಿಸಿ ಹೊರಗಡೆ ಹೋದಾಗ ತಾಯಿ ಇದ್ದರೆ ಮಾತ್ರ ಧೈರ್ಯ ಮಾಡಿ ಬಸ್ಸನ್ನು ಹತ್ತುತ್ತಿದ್ದುದು. ಫ್ರೆಂಡ್ಸ್ ಎಂದು ಯಾರೂ ಇಲ್ಲ. ಒಂದಿಬ್ಬರನ್ನು ಬಿಟ್ಟು ಅವರ ಬಳಿ ಬಾಯಿ ತುಂಬ ಹರಟುವ ಹುಡುಗಿ, ತುಸು ತುಂಟಿ, ಮತ್ತೆಲ್ಲರ ಎಲ್ಲರ ಬಳಿ ಮಿತಭಾಷಿ ಇಲ್ಲ ಮೌನಿ. ಇನ್ನು ನಕ್ಷತ್ರ ಇವಳಿಗೆ ವಿರುದ್ಧ ಗುಣದವಳು. ತುಂಬಾ ಜೋರು, ಧೈರ್ಯವಂತೆ ಹುಡುಗಿ, ತುಸು ಗಂಭೀರ ಸ್ವಭಾವದವಳು. ನಿಜ ಹೇಳ್ಬೇಕೆಂದರೆ ಗಟ್ಟಿಗಿತ್ತಿ. ಹೀಗೆ ಜೀವನ ಇವರ ಬದುಕಿನಲ್ಲಿ ಸಾಗುತ್ತಿದೆ. ಆದರೆ ಸುಂದರ ಜೀವನದಲ್ಲಿ ಅಪಸ್ವರ ಬರುವ ಸತ್ಯ ಅನಾವರಣಗೊಳ್ಳುವುದರಲ್ಲಿತ್ತು. ಅಂದು ತನ್ನ 5ನೇ ಸೆಮ್ ಕೊನೆಯ ಎಕ್ಸಾಮ್ ಮುಗಿಸಿ ಬೇಗ ಬೇಗನೆ ಜಿಗಿಯುತ್ತಾ ಮನೆಗೆ ಬಂದ ನವಮಿಗೆ ರೂಮಿನಲ್ಲಿ ಮುದುಡಿ ಮಲಗಿದ್ದ ಸರಳಾರವರು ಕಂಡದ್ದೇ, ಅಮ್ಮ ಏನಾಯ್ತು, ಯಾಕೆ ಮಲಗಿದ್ದೀಯಾ ನೀನು, ಅದು ಇಷ್ಟೊತ್ತಲ್ಲಿ ಎನ್ನುತ್ತಾ ಅವರ ಪಕ್ಕ ಕುಳಿತಳು. ಏನಿಲ್ಲ ಚಿನ್ನಮ್ಮ, ಸ್ವಲ್ಪ ಜ್ವರ ಬಂದಿದೆ ಅಷ್ಟೇ ಎಂದು ಆಯಾಸದಿಂದ ಎದ್ದು ಕೂರುತ್ತಾ ಮಗಳ ಮುಖ ಸವರಿದರು. ಜ್ವರ ಬಂದಿದ್ದ ತನ್ನಮ್ಮನ ಕೈಯನ್ನು ಕೆನ್ನೆ ಮೇಲೆ ಇಟ್ಟರೆ ಅದರ ಮೇಲೆ ತನ್ನ ಕೈಯಿಟ್ಟು ಅವರನ್ನೇ ಮಗುವಿನಂತೆ ಮುಗ್ಧವಾಗಿ ನೋಡಿದ ಮಗಳ ಮುಗ್ಧತೆಗೆ ನಸುನಕ್ಕರು. ಬಾ ಹಾಸ್ಪಿಟಲ್ಗೆ ಹೋಗ್ಬರೋಣ ಎಂದು ನಗುತ್ತಾ ಕುಳಿತ ಅಮ್ಮನ ಕೈ ಹಿಡಿದಳು. ಏನ್ ಬೇಡ ಚಿನ್ನಿ, ಹಾಗೆ ಸರಿ ಆಗುತ್ತೆ ಬಿಡು, ಸ್ವಲ್ಪ ಹೊತ್ತು ಮಲಗಿದರೆ ನೀನು ಹೋಗಿ ಊಟ ಮಾಡು ಎಂದವರ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದಳು. ಹಂಗೆಲ್ಲ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಅದು ವಾಸಿಯಾಗೋದಿಲ್ಲ. ನಾನೀಗ ಒಂದು ಫೀವರ್ ಟ್ಯಾಬ್ಲೆಟ್ ಕೊಡ್ತೀನಿ, ತಿಂದು ಸ್ವಲ್ಪ ಹೊತ್ತು ಮಲಗು, ಕಡಿಮೆ ಆಗಿಲ್ಲ ಅಂದರೆ ಹಾಸ್ಪಿಟಲ್ಗೆ ಹೋಗುವ ಅಮ್ಮ ಪ್ಲೀಸ್ ಎಂದಾಗ ಸರಿ ಎಂಬಂತೆ ತಲೆ ಆಡಿಸಿದರು. ಟ್ಯಾಬ್ಲೆಟನ್ನು ಅವರ ಕೈಗಿಟ್ಟ ಸಮಯಕ್ಕೆ ನಕ್ಷತ್ರ ಕೂಡ ಬಂದಳು. ಅಮ್ಮ ಏನಾಗಿದೆ ನಿಂಗೆ ಎನ್ನುತ್ತಾ ಗಾಬರಿಯಿಂದ ಬಂದು ಕುಳಿತು ಅವರ ಮೈ ಮುಟ್ಟಿದಳು.
ಅಮ್ಮಗೆ ಫೀವರ್ ಬಂದಿದೆ ಅಕ್ಕ, ನಡಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ನವಮಿ ಕಡೆಗೆ ನೋಡಿದಳು. ನಕ್ಷು ಏನು ಬೇಡ, ಟ್ಯಾಬ್ಲೆಟ್ ತಗೊಂಡ್ರೆ ಸರಿಯಾಗುತ್ತೆ, ನೀನು ನೀರು ಕೊಡು ಚಿನ್ನಮ್ಮ ಎಂದವರ ಮಾತಿಗೆ ಇಬ್ಬರು ಮಕ್ಕಳು ಅವರನ್ನ ನೋಡಿದರೆ ನಕ್ಷತ್ರ ಪಕ್ಕದಲ್ಲಿದ್ದ ನೀರನ್ನು ಕೊಟ್ಟಳು. ಮಾತ್ರೆಯನ್ನು ತೆಗೆದುಕೊಂಡವರು ಇಬ್ಬರು ಮಕ್ಕಳನ್ನ ಕುರಿತು, ನವಮಿ, ನಕ್ಷತ್ರ, ಏನೇ ಆದರೂ ನೀವು ಒಬ್ಬರನ್ನ ಒಬ್ಬರು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಬಿಟ್ಕೊಡ್ಬಾರ್ದು, ಧೈರ್ಯವಾಗಿ ಜೀವನ ನಡೆಸಬೇಕು, ಅರ್ಥ ಆಯ್ತಾ? ನಕ್ಷು, ಚಿನ್ನಮ್ಮ ನಿನಗಿಂತ ದೊಡ್ಡವಳಾದರೂ ನಿನ್ನಷ್ಟು ಧೈರ್ಯ ಅವಳಿಗಿಲ್ಲ. ಮುಂದೆ ಖಂಡಿತವಾಗ್ಲೂ ಅವಳಿಗೂ ಧೈರ್ಯ ಬರುತ್ತೆ. ಅಲ್ಲಿವರೆಗೂ ನಿಮ್ಮಕ್ಕನ ಜೊತೆ ಜೊತೆಗೇ ನಿಲ್ಲಬೇಕು ನೀನು. ಅವಳು ಎಷ್ಟು ಮೃದು ಮುಗ್ಧ ಹುಡುಗಿ ಅಂತ ನಿನಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿರೋಕೆ ಸಾಧ್ಯನೇ ಇಲ್ಲ. ನೀನು ಅವಳ ಜೊತೆಗೆ ಹೆಜ್ಜೆ ಹಾಕು. ಚಿನ್ನಮ್ಮ, ನಿನಗೆ ಎಲ್ಲ ಗೊತ್ತು, ಪ್ರಪಂಚ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ನೀನು ಧೈರ್ಯವಾಗಿರಬೇಕು, ಹೊರಗೆ ಓಡಾಡೋಕ್ಕೆ ಭಯಪಡಬಾರ್ದು, ಆಯ್ತಾ? ನಕ್ಷು ಯಾವಾಗಲೂ ನಿನ್ನ ಜೊತೆಗೇ ಇರ್ತಾಳೆ, ನೀನು ಅವಳ ಬೆನ್ನ ಹಿಂದೆ ನಿಂತು ಅವಳನ್ನು ನಿನ್ನ ಜೊತೆಗೆ ಕರ್ಕೊಂಡೋಗ್ಬೇಕು, ಅರ್ಥ ಆಯ್ತಾ ಎಂದು ತನ್ನ ಇಬ್ಬರು ಮಕ್ಕಳಿಗೂ ಹೇಳತೊಡಗಿದ್ದರು. ಇಬ್ಬರು ನಕ್ಬಿಟ್ರು ಅವ್ರ ಮಾತಿಗೆ. ಕನಿಷ್ಠವೆಂದರೂ ಈ 4-5 ತಿಂಗಳಿಂದ ಇದೇ ಮಾತುಗಳನ್ನು ಎಷ್ಟು ಬಾರಿ ಪುನರಾವರ್ತಿಸಿದರೋ ಅವರು ಅವರಿಗೂ ತಿಳಿದಿಲ್ಲ. ಅಮ್ಮ, ನೀನು ನಮ್ಮ ಜೊತೆಗೆ ಇರ್ತೀಯ, ಇವಾಗ ಮಲ್ಗು, ರೆಸ್ಟ್ ಮಾಡು ಎಂದು ತನ್ನಮ್ಮನಿಗೆ ಹೊದಿಕೆ ಹೊದಿಸಿದಳು ನವಮಿ. ಎಸ್ ಅಮ್ಮ, ಏನೇನೋ ಮಾತಾಡಿ ಯಾಕೆ ಸ್ಟ್ರೆಸ್ ಮಾಡ್ಕೋತೀಯಾ? ಊಟ ಮಾಡ್ದ್ಯಾ? ಹೌದೆಂದು ತಲೆ ಆಡಿಸಿ ಇಬ್ಬರು ಮಕ್ಕಳನ್ನೇ ಕಣ್ತುಂಬಿಕೊಳ್ಳತೊಡಗಿದರು. ನೀವೋಗಿ ಊಟ ಮಾಡಿ ಮೊದಲು ಎಂದು ಸರಳ ಹೇಳಿದಾಗ ಅಕ್ಕ ತಂಗಿ ಇಬ್ಬರು ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದರು. ತರಾವರಿಯಾದ ಅಡಿಗೆಯನ್ನು ಮಾಡಿದ್ದರು. ಇದ್ದ ಮೂರು ಜನಕ್ಕೆ ಅಕ್ಕ ತಂಗಿ ಮುಖ ಮುಖ ನೋಡಿಕೊಂಡರು ಈ ಹಬ್ಬದ ಅಡಿಗೆಯನ್ನು ನೋಡಿ. ಒಂದೇ ತಟ್ಟೆಗೆ ಎಲ್ಲವನ್ನೂ ಹೆಚ್ಚಾಗಿಯೇ ಬಡಿಸಿಕೊಂಡು ತಾಯಿಯ ರೂಮಿಗೆ ಬಂದರು. ಬಲವಂತವಾಗಿ ಅವರನ್ನು ಎಬ್ಬಿಸಿ ಒಂದಷ್ಟು ತಿನ್ನಿಸಲು ಅವರು ಕೂಡ ಮಕ್ಕಳಿಬ್ಬರಿಗೂ ತಿನ್ನಿಸಿದರು. ಅದೆಲ್ಲ ಆಗಿ ಒಂದಷ್ಟು ಸಮಯ ಅಲ್ಲೇ ಮೆತ್ತಗೆ ನವಮಿ ನಕ್ಷತ್ರ ಇಬ್ಬರು ಮಾತಾಡುತ್ತಾ ಕುಳಿತರೆ ಕಣ್ಮುಚ್ಚಿ ಮಲಗಿದರು ಸರಳ. ಇದ್ದಕ್ಕಿದ್ದಂತೆ ವಾಮಿಟ್ ಬರಲು ಎದ್ದು ಸಿಂಕಿನ ಬಳಿ ಓಡಿದರು. ಇಬ್ಬರು ಗಾಬರಿಯಿಂದ ಅವರ ಬಳಿಗೆ ಹೋಗಲು ರಕ್ತದ ವಾಂತಿ ಮಾಡುತ್ತಿದ್ದರು ಸರಳ. ಬೆಚ್ಚಿಬಿದ್ದರು ಅವರ ಇಬ್ಬರು ಕಣ್ಮಣಿಗಳು. ನವಮಿಯಂತೂ ಭಯಕ್ಕೆ ನಾಲ್ಕು ಹೆಜ್ಜೆ ಹಿಂದೆ ಹೋದಳು. ನಕ್ಷತ್ರ ಹೇಗೋ ಸುಧಾರಿಸಿ ಮತ್ತೆ ಕರೆದುಕೊಂಡು ಬಂದು ಮಲಗಿಸಿದಳು. ಅವಳಿಗಾಗಲೇ ಒಂದು ಅನುಮಾನ ಶುರುವಾಗಿತ್ತು. ತಾಯಿ ಆರೋಗ್ಯ ಸರಿ ಇದೆಯಾ? ತುಂಬ ಬಾರಿ ವಿಚಿತ್ರ ತಲೆನೋವು ಎನ್ನುತ್ತಿದ್ದುದು ನೆನಪಿಗೆ ಬಂತು. ಈಗ ರಕ್ತದ ವಾಂತಿ. ಅವಳ ಅನುಮಾನಗಳು ಗಟ್ಟಿಗೊಳಿಸುವಂತಿದ್ದರೂ ಮನಸ್ಸಿನಲ್ಲಿ ಬೇಡಿದಳು ಹಾಗಾಗದೇ ಇರಲಿ ಎಂದು. ಸರಳರವರಿಗೆ ಬ್ಲಡ್ ಕ್ಯಾನ್ಸರ್ ಇತ್ತು. 14 ತಿಂಗಳ ಹಿಂದೆಯೇ ಆಸ್ಪತ್ರೆಯಲ್ಲಿ ಪರೀಕ್ಷಿಸಿದಾಗ ತಿಳಿದು ಬಂದಿತ್ತು. ಆದರೆ ಅದನ್ನು ವಾಸಿ ಮಾಡಿಕೊಳ್ಳುವಷ್ಟು ಆದಾಯವಾಗಲಿ ಹಣವಾಗಲಿ ಅವರ ಬಳಿ ಇರಲಿಲ್ಲ.
ಇದೇ ಕಾರಣಕ್ಕೆ ಹಾಗೆಯೇ ಟ್ಯಾಬ್ಲೆಟ್ಗಳನ್ನ ತೆಗೆದುಕೊಳ್ಳುತ್ತಾ ಮಕ್ಕಳಿಗೆ ತಿಳಿಸದೆಯೇ ಬಂದಿದ್ದರು. ನಕ್ಷತ್ರಳಿಗೆ ಚಿಕ್ಕ ಅನುಮಾನವಿರುವುದು ನಿಜವೇ ಆದರೂ ಅದೇ ಎಂದು ನಿಖರವಾಗಿ ಹೇಳಲಾಗುತ್ತಿಲ್ಲ. ಅವಳಿಗೂ ಗೊಂದಲ. ಅಮ್ಮ ನಡಿ ಹಾಸ್ಪಿಟಲ್ಗೆ ಹೋಗೋಣ ಒಂದೇ ಸಮನೆ ಒತ್ತಾಯಿಸುತ್ತಿದ್ದಳು ನಕ್ಷತ್ರ. ನವಮಿ ಇನ್ನೂ ದೂರದಲ್ಲಿ ನಿಂತು ನೋಡುತ್ತಿದ್ದಳು. ಅವಳಾಗಲೇ ಕೊಂಚ ಹೆದರಿಬಿಟ್ಟಿದ್ದಳು. ಏನು ಬೇಡ ಕಣೆ ನಕ್ಷು, ನವಮಿ ಹುಷಾರು ಅವರು ಅಷ್ಟೇ ಹೇಳ್ತಾ ಇದ್ದಿದ್ದು. ಅವರಿಗೆ ನಕ್ಷತ್ರಳ ಬಗ್ಗೆ ಚಿಂತೆ ಇಲ್ಲ, ಹೇಗೋ ಮುನ್ನುಗ್ಗುತ್ತಾಳೆ ಎಂಬ ಧೈರ್ಯ. ಆದರೆ ನವಮಿ ಅವರು ಬೆಳೆಸಿದ ಮಗಳು, ಅವರಿಗೆ ಚೆನ್ನಾಗಿ ತಿಳಿದಿತ್ತು ಅವಳ ಗುಣಗಳು, ನಡವಳಿಕೆ, ಸ್ವಭಾವ ಎಲ್ಲ. ಓದಿನಲ್ಲಿ ಮುಂದಿದ್ದರೂ, ಎಲ್ಲ ತಿಳಿದಿದ್ದರೂ ಹಿಂಜರಿಕೆ, ಅಳುಕು, ಹೆದರಿಕೆ ಅವಳನ್ನ ಬಿಟ್ಟಿಲ್ಲ. ಅಕ್ಕ ಬಾರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಮ್ಮನ್ನ ಎಂದು ಕರೆದಾಗ ಎಚ್ಚೆತ್ತು ಅವಳೂ ಒತ್ತಾಯಿಸತೊಡಗಿದಳು. ಇಬ್ಬರ ಮಕ್ಕಳ ಗೊಂದಲ ಭಯ ಸಾಮಾನ್ಯ ಎಂದು ಅರಿತವರು ಸ್ವಲ್ಪ ಸಮಾಧಾನವಾಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ, ಆಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಎಂದು ಕೇಳಿಕೊಂಡಾಗ ಸರಿ ಎಂದು ತಲೆ ಆಡಿಸಿದರು ಇಬ್ಬರು. ನಕ್ಷತ್ರ ತಡ ಮಾಡದೆ ಪಕ್ಕದ ಏರಿಯಾದಲ್ಲಿದ್ದ ತನ್ನ ದೊಡ್ಡಮ್ಮ ಮತ್ತು ಮಾವನ ಮನೆ ಕಡೆಗೆ ಓಡಿದಳು. ನವಮಿ ಅಲ್ಲೇ ಕುಳಿತು ತನ್ನ ಅಮ್ಮನನ್ನೇ ದಿಟ್ಟಿಸುತ್ತಿದ್ದಳು. ನಕ್ಷತ್ರ ಹೋಗಿ 20 ನಿಮಿಷವಾಯಿತು. ಒಳಗೆ ಏದುಸಿರು ಬಿಡುತ್ತಾ ಓಡಿಬಂದ ನಕ್ಷತ್ರ ತಾನು ಹೋದಾಗ ಹೇಗೆ ಮಲಗಿದ್ದರೋ ಈಗಲೂ ಹಾಗೇ ಮಲಗಿದ್ದ ತಾಯಿಯನ್ನು ನೋಡಿ ನಿಟ್ಟುಸಿರಿಟ್ಟು ಆಸ್ಪತ್ರೆಗೆ ಹೋಗಲು ಎಬ್ಬಿಸಲು ಹೋದಳು. ಅಮ್ಮ ಅಮ್ಮ ಎದ್ದೇಳು, ಆಸ್ಪತ್ರೆಗೆ ಹೋಗೋಣ, ಮಾವ ದೊಡ್ಡಮ್ಮ ಎಲ್ಲ ಬರ್ತಿದ್ದಾರೆ. ಸರಳಾರವರು ಮಿಸುಕಾಡ್ಲಿಲ್ಲ. ಮತ್ತೆರಡು ಬಾರಿ ಪುನರಾವರ್ತನೆಗೊಂಡಿತ್ತು ನಕ್ಷತ್ರಳ ಕೂಗು. ಅಮ್ಮ. ಮೆಲ್ಲಗೆ ಮೇಲೆದ್ದು ಬಂದು ತನ್ನಮ್ಮನ ಕೆನ್ನೆಯನ್ನು ಅಲುಗಿಸಿದಳು ನವಮಿ. ಆಗ ಕೂಡ ತಾಯಿ ಎದ್ದೇಳದೇ ಇದ್ದಾಗ ಇಬ್ಬರು ಜೋರಾಗಿ ಅಲುಗಿಸಿ ಕಿರಿಚಿದರು ಮನೆ ತುಂಬ ಅಮ್ಮ ಅಮ್ಮ ಎಂದು. ಸರಳಾರವರು ತಮ್ಮ ಇಬ್ಬರು ಮುದ್ದು ಮಕ್ಕಳನ್ನು ಬಿಟ್ಟು ಇಹಲೋಕ ತ್ಯಜಿಸಿದ್ದರು. ತುಸು ಸಮಯ ಕಳೆದ ನಂತರವೂ ಎಚ್ಚರಿಸಲು ಕಷ್ಟಪಡುತ್ತಿದ್ದ ಇಬ್ಬರಿಗೂ ಅರಿವಾಗಿತ್ತು ಸತ್ಯ. ಆದರೆ ಒಪ್ಪಿಕೊಳ್ಳಲು ಆಗುತ್ತಿರಲಿಲ್ಲ. ಅಷ್ಟರಲ್ಲಿ ಅವರ ದೊಡ್ಡಮ್ಮ ಮಾವ ಇಬ್ಬರೂ ಬಂದರು. ಸರಳಾರವರ ನೋಡಿ ಪರೀಕ್ಷಿಸಿದ ಅವರಿಗೂ ಅರ್ಥವಾಗಿತ್ತು ಅವರು ಇನ್ನಿಲ್ಲವೆಂದು. ಅದನ್ನೇ ಮಕ್ಕಳಿಗೂ ಹೇಳಿ ಪಕ್ಕಕ್ಕೆ ಸರಿಸಿ ಸಮಾಧಾನಿಸುವಾಗ ಇಬ್ಬರು ಎದೆ ಬಿರಿಯುವಂತೆ ಅತ್ತರು. ಇವರಿಬ್ಬರ ಅಳು ಕೇಳಿ ಅಕ್ಕಪಕ್ಕದ ಮನೆ ಮೇಲಿದ್ದ ಬಾಡಿಗೆ ಮನೆಯವರೆಲ್ಲ ಧಾವಿಸಿದ್ದರು. ಅಲ್ಲಿ ನೆರೆದಿದ್ದವರಿಗೆಲ್ಲ ಇವರನ್ನು ಕಂಡು ಮುಂದೆ ಹೇಗೆ ಹೆಣ್ಣು ಮಕ್ಕಳ ಜೀವನ ಎಂಬುದು ಪ್ರಶ್ನೆಯಾಗಿತ್ತು. ನಕ್ಷತ್ರಳಿಗೆ ತಾಯಿಯನ್ನು ಕಳೆದುಕೊಂಡಿದ್ದೇ ನೋವು, ತನಗೆ ತಾಯಿ ಬೇಕೇ ಬೇಕು ಎಂಬ ಸ್ಥಿತಿಯಲ್ಲಿ ರೋದಿಸುತ್ತಿದ್ದಳು. ಈ ಮಧ್ಯೆ ಅಂತಿಮ ಅಂತ್ಯಸಂಸ್ಕಾರ ನಡೆಸಲು ಸಿದ್ಧತೆಗಳು ನಡೆಯುತ್ತಿದ್ದವು. ಅವಳ ದೊಡ್ಡಮ್ಮ ಮತ್ತು ಮಾವ ಮಾತಾಡಿಕೊಂಡು ಅವಳ ಬಳಿಗೆ ಬಂದವರೇ ಅವಳ ಕುರಿತು, ನವಮಿ, ಮಣ್ಣು ಮಾಡೋಕೆ ಕೈಲಿ ನನ್ನತ್ರ ಆಗ್ಲಿ ನಿಮ್ಮ ದೊಡ್ಡಮ್ಮನ ಹತ್ರ ಆಗ್ಲಿ ದುಡ್ಡಿಲ್ಲ.
ಯಾರೂ ಸಾಲನೂ ಕೊಡ್ತಾ ಇಲ್ಲ. ಅದಕ್ಕೆ ಹೇಗೋ ನಿಮ್ಮಮ್ಮನ ಒಡವೆ ಎಲ್ಲ ಇದೆಯಲ್ಲ, ಸದ್ಯಕ್ಕೆ ಅದನ್ನೇ ಅಡವಿಟ್ಟು ಅಂತ್ಯ ಸಂಸ್ಕಾರ ಮಾಡಿ ಮುಗಿಸೋಣ. ಆಮೇಲೆ ಕಾರ್ಯಕ್ಕೆ ಬೇರೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ ಆಯ್ತು ಎಂದು ಅವರ ಮಾವ ಎಂದಾಗ ಅವಳಿಗೆ ಏನು ಹೇಳ್ಬೇಕೋ ತಿಳಿಯಲೇ ಇಲ್ಲ. ಮುದ್ದು ಹುಡುಗಿ ತನ್ನಮ್ಮನ ಮುಖ ನೋಡುತ್ತಲೇ ಸರಿ ಎಂದು ತಲೆ ಆಡಿಸಿದಳು. ಕೊನೆಗೂ ಸರಳಾರವರ ಚಿನ್ನದ ಒಡವೆಗಳನ್ನು ಅಡ ಇಟ್ಟು ಅಂತ್ಯ ಸಂಸ್ಕಾರಕ್ಕೆ ಅಣಿಗೊಳಿಸಿದ್ದರು. ಬಂದು ಹೋಗುವ ಬಂಧು ಬಳಗದವರೆಲ್ಲ ಬಂದು ಅಂತಿಮ ದರ್ಶನ ಪಡೆದರು. ಮರುದಿನ ಬೆಳಗ್ಗೆ 7 ಗಂಟೆಗೆಲ್ಲ ಮಣ್ಣು ಮಾಡಿದರು ಸರಳಾರವರನ್ನ. ಅನಾಥರಾದರು ನವಮಿ ನಕ್ಷತ್ರ. ಕಾಲೇಜ್ ಕಡೆಗೂ ಹೋಗದೆ ತಾಯಿಯ ಕಾರ್ಯ ಬರುವವರೆಗೂ ಮನೆಯ ಮೂಲೆ ಹಿಡಿದು ಕುಳಿತುಬಿಟ್ಟಿದ್ದರು ಇಬ್ಬರು. ಅಕ್ಕಪಕ್ಕದ ಬಾಡಿಗೆಗೆ ಇದ್ದ ಮನೆಯವರು ಬಂದು ಆಗೋ ಈಗೋ ಒಂದೊಂದು ಬಾರಿ ಹಿಂಸೆ ಮಾಡಿ ಊಟ ತಿಂಡಿ ಮಾಡಿಸುತ್ತಿದ್ದರು. ಸರಳಾರವರ ಕಾರ್ಯಕ್ಕೆ ಇನ್ನು 3 ದಿನಗಳಿದ್ದಾಗಲೇ ಅವರ ಮಾವ ಮತ್ತು ದೊಡ್ಡಮ್ಮ ಇಬ್ಬರು ಬಂದು ಸಮಾಧಾನಿಸಿ ನಯವಾಗಿ ಸಂತೈಸುವಂತೆ ಮಾತನಾಡಿ ಕಾರ್ಯಕ್ಕೆ ಬಂಧು ಬಳಗದವರು ಹೇರಳವಾಗಿ ಬರುವುದಾಗಿಯೂ ತಮ್ಮ ಹತ್ತಿರ ಅಷ್ಟು ಖರ್ಚು ಮಾಡಲು ಹಣ ಇಲ್ಲದಾಗಿಯೂ ಮನೆಯನ್ನು ಮಾರಿ ಕಾರ್ಯಕ್ಕೆ ಸಿದ್ಧಗೊಳಿಸಲು ಹೇಳಿದರು. ನವಮಿ ಮತ್ತು ನಕ್ಷತ್ರ ಇಬ್ಬರಿಗೂ ಸಿಡಿಲೇ ಬಡಿದಂತೆ ಭಾಸವಾಯಿತು. ತಮಗಾಗಿ ಆಸರೆಯಾಗಿ ಇರುವುದು ಇದೊಂದೇ ಮನೆ. ಇದನ್ನು ಮಾರಿದರೆ ನಾವೆಲ್ಲಿಗೆ ಹೋಗುವುದು ಎಂಬ ಚಿಂತೆ ನವಮಿಗೆ ಕಾಡಿತ್ತು. ಅಲ್ಲ ಮಾವ, ನಮಗೆ ಅಂತ ಇರೋದು ಇದೊಂದೇ ಮನೆ. ಇದನ್ನು ಮಾರಿದ್ರೆ ನಾವೆಲ್ಲಿಗೆ ಹೋಗೋದು? ಬೇರೆ ಏನಾದರೂ ವ್ಯವಸ್ಥೆ ಮಾಡಿ, ಯಾರನ್ನಾದರೂ ಸಾಲ ಕೇಳಿ ಹೊಂದಿಸಿ. ನಂದು ಡಿಗ್ರಿ ಮುಗಿದ ಮೇಲೆ ಕೆಲಸಕ್ಕಾದರೂ ಹೋಗಿ ತೀರಿಸ್ತೀನಿ ಎಂದು ದೀನವಾಗಿ ಹೇಳಿದಳು ನವಮಿ. ಅದೆಲ್ಲ ಹೇಗಾಗುತ್ತೆ ನವಮಿ? ನಿನ್ನ ಓದು ಇನ್ನೂ 6 ತಿಂಗಳಿದೆ. ಅಲ್ಲಿವರೆಗೂ ಸಾಲ ಕೊಟ್ಟಿರೋರು ಸುಮ್ಮನೆ ಇರ್ತಾರಾ? ಇನ್ನು ನೀವು ಇದೇ ಮನೇಲಿದ್ದು ಬರೋ ಬಾಡಿಗೆಯಲ್ಲಿ ನಿಮ್ಮ ಜೀವನ ಸಾಗಿಸೋದೇ ಕಷ್ಟ. ಹೀಗಿರ್ಬೇಕಾದ್ರೆ ಸಾಲನ ಹೇಗೆ ತೀರಿಸ್ಬಿಡ್ತೀಯಾ? ಅಣ್ಣ ಹೇಳ್ತಿರೋದು ಕರೆಕ್ಟಾಗಿದೆ. ನೀವು ಈ ಮನೆ ಮಾರಿ ನಮ್ಮ ಜೊತೆಗೆ ಬನ್ನಿ. ಆವಾಗ ಯಾವ ಸಾಲನೂ ಇರಲ್ಲ. ನೀವು ಓದ್ಕೊಂಡು ಆರಾಮಾಗಿರ್ಬೋದು. ಏನಂತೀಯ ನಕ್ಷತ್ರ? ಓದು ಮುಖ್ಯ ಅಲ್ವಾ? ನಿಮ್ಮಕ್ಕನಿಗೆ ಹೇಳು. ಇಬ್ಬರ ತಲೆ ಕೆಡಿಸುವ ಮಾತನಾಡಿದರು ಅವರ ದೊಡ್ಡಮ್ಮ. ನಕ್ಷತ್ರ ನವಮಿ ಕಡೆ ನೋಡಿದಳು. ಕಣ್ಣಿನಲ್ಲಿ ಏನು ಮಾಡುವುದೆಂದು ಕೇಳಿದರೆ ಬೇಡ ಎಂಬಂತೆ ತಲೆ ಆಡಿಸಿದಳು ನವಮಿ. ಅವಳು ಬೇರೆ ಏನೇನೋ ಯೋಚಿಸುವ ದಾರಿಯಲ್ಲಿ ಇದ್ದಳು. ನೋಡಮ್ಮ ನವಮಿ, ನೀನು ದೊಡ್ಡವಳು. ಸದ್ಯಕ್ಕೆ ಒಂದು ಡಿಗ್ರಿ ಮುಗಿತಾ ಇದೆ. ಆದರೆ ನಕ್ಷತ್ರ ತುಂಬ ಓದಬೇಕು ಅಂತ ಎಷ್ಟೋ ಕನಸು ಕಟ್ಟಿದ್ದಾಳೆ. ಅವಳು ಅದನ್ನ ಅರ್ಧಕ್ಕೆ ಬಿಡಕ್ಕಾಗುತ್ತಾ? ಅವಳನ್ನ ಇಂಜಿನಿಯರ್ ಓದಿಸ್ಬೇಕು ಅಂತ ನಿಮ್ಮಮ್ಮ ತುಂಬಾನೇ ಕಷ್ಟಪಡ್ತಾ ಇದ್ಲು. ಅದು ಅವಳ ಆಸೆ ಕೂಡ ಅಲ್ವಾ? ಅದನ್ನ ನೆರವೇರಿಸೋದು ದೊಡ್ಡ ಮಗಳಾಗಿ ನಿನ್ನ ಕರ್ತವ್ಯ. ನಿಮ್ಮಮ್ಮನ ಆಸೆ, ನಕ್ಷತ್ರಳ ಕನಸು, ನಿನ್ನ ಕರ್ತವ್ಯ ಎಲ್ಲ ಈಗ ನಿನ್ನ ಮೇಲಿದೆ. ಸಾಲ ಮಾಡಿಕೊಂಡು ಈ ವಯಸ್ಸಲ್ಲೇ ನೀನು ಕಷ್ಟಪಡೋದೇನು ಬೇಡ. ಅದಕ್ಕೆ ಈಗಲೇ ಸಹಾಯಕ್ಕೋಸ್ಕರ ಸಾಲ ಮಾಡೋದಕ್ಕಿಂತ ಈ ಮನೆನ ಮಾರಿದ್ರೆ ಒಳ್ಳೆಯದು. ಯೋಚನೆ ಮಾಡಿ ನಿರ್ಧಾರಕ್ಕೆ ಬಾ. ಈ ಮನೆ ನಿನ್ನೆಸರಲ್ಲೇ ಇದೆ. ನಿನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಿದೆ. ಈಗ ನೀನು ನಿನ್ನ ತಂಗಿ ಬಗ್ಗೆಯೂ ಯೋಚಿಸ್ಬೇಕು, ಗೊತ್ತಾಯ್ತಾ ಎಂದು ನಯವಾಗಿ ಅವಳ ತಲೆ ಸವರಿ ಹೇಳಿದರು ಅವರ ಮಾವ. ನಂತರ ಮಾವ ಮತ್ತು ದೊಡ್ಡಮ್ಮ ಕಣ್ಣಿನಲ್ಲಿ ಮಾತಾಡಿಕೊಂಡು ಎದ್ದು ಹೊರನಡೆದರು ಇವರ ತಲೆ ಮೇಲೆ ಕೈಯಿಟ್ಟು. ಅವರು ಹೇಳಿದಂತೆ ಯೋಚನೆಗೆ ಬಿದ್ದಳು ನವಮಿ. ಅಪ್ಪ ಅಮ್ಮ ಕಟ್ಟಿಸಿ ಬಾಳಿದ ಮನೆ ಬಿಡಲೂ ಆಗದೆ, ಇತ್ತ ತಂಗಿ ಕನಸುಗಳನ್ನು ಕದಡಿಸಲೂ ಆಗದೆ ಒದ್ದಾಡತೊಡಗಿದಳು. ನಕ್ಷತ್ರಳ ಜೊತೆ ಕೂತು ಮಾತನಾಡುವ ಬದಲು ಅವಳ ಜೀವನಕ್ಕೆ ಉತ್ತಮವಾಗುವಂತೆ ಒಬ್ಬಳೇ ನಿರ್ಧಾರ ತೆಗೆದುಕೊಂಡಳು ನವಮಿ. ಸದ್ಯಕ್ಕೆ ತಂಗಿಗಿಂತ ಬೇರೆ ಏನೂ ಕಾಣಲಿಲ್ಲ ಅವಳಿಗೆ. ಸಂಜೆ ಮತ್ತೆ ಅವರ ದೊಡ್ಡಮ್ಮ ಮತ್ತು ಮಾವ ಇಬ್ರು ಮನೆಗೆ ಬಂದಾಗ ಮನೆ ಮಾರುವುದಕ್ಕೆ ಒಪ್ಪಿಗೆ ಸೂಚಿಸಿಯೇ ಬಿಟ್ಟಳು. ಸದ್ಯಕ್ಕೆ ಅವರ ಜೀವನಕ್ಕೆ ಆಧಾರವಾಗಿದ್ದ ಎಲ್ಲವನ್ನೂ ಕಳೆದುಕೊಂಡಿದ್ದಳು ನವಮಿ. ಅದು ಆ ಮುದ್ದು ಹುಡುಗಿಯ ಅರಿವಿಗೆ ಬರಲಿಲ್ಲ.